ಸಾವಯವ ಕೃಷಿಯ ಸಾರಾಂಶ ಕೆಲವೇ ಪದಗಳಲ್ಲಿ: ಸಾವಯವ ಕೃಷಿಯು ಸುಸ್ಥಿರ ಕೃಷಿಯ ಮೂಲಕ ಪರಿಸರ, ಮಾನವರು ಮತ್ತು ಪ್ರಾಣಿಗಳನ್ನು ರಕ್ಷಿಸಲು ಬಳಸುವ ಬೆಳೆಯುತ್ತಿರುವ ತಂತ್ರಗಳು ಮತ್ತು ವಿಧಾನಗಳನ್ನು ಒಳಗೊಂಡಿರುತ್ತದೆ. ಆದ್ದರಿಂದ ವಿಷಮುಕ್ತ ಭೂಮಿ, ರೋಗಮುಕ್ತ ಭಾರತ ಆಗಬೇಕಂತ ಗುರುಮೂರ್ತಿ ಹಿರೇಮಠ ಅವರು ತಿಳಿಸಿದರು. ಹೌದು, ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಅನ್ನದಾನೇಶ್ವರ ಮಠದಲ್ಲಿ ರೈತರಿಗಾಗಿ ಹಮ್ಮಿಕೊಂಡಿದ್ದ ವಿವಾ ಕಿಸಾನ್ ಕಂಪನಿಯ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಂತರ ವಿವಾ ಕಿಸಾನ್ ಕಂಪನಿಯ ಮ್ಯಾನೇಜರ್ ಶರಣಪ್ಪ ದನಿಗೊಂಡ ಮಾತನಾಡುತ್ತಾ, ಸಾವಯವ ಕೃಷಿಯಲ್ಲಿ ರೈತರು ಎಲ್ಲ ಒಳಹರಿವನ್ನ ಮಿತಿಗೊಳಿಸಲು, ತಮ್ಮ ಭೂಮಿಯನ್ನು ಹದಗೊಳಿಸಲು, ಬೆಳೆಯನ್ನ ಅತ್ಯಧಿಕವಾಗಿ ಬೆಳೆಸಲು ರಾಸಾಯನಿಕ ಬಳಕೆಯನ್ನ ನಿಲ್ಲಿಸಿ ಸಾವಯವ ವಿವಾ ಕಂಪನಿಯ Viva Kisan developer, Viva Kisan king, Viva Kisan growth, Viva super star ಗಂತಹ ಉತ್ಪನ್ನಗಳನ್ನ ಬಳಸಿ, ವಿಷ ಉತ್ಪನ್ನಗಳನ್ನ ಬಳಸದೆ ವಿಷಮುಕ್ತ ಭೂಮಿ ಮತ್ತು ರೋಗಮುಕ್ತ ಭಾರತವನ್ನಾಗಿ ಮಾಡುವಲ್ಲಿ ರೈತಾಪಿ ವರ್ಗದವರು ಗಮನವನ್ನ ಹರಿಸಬೇಕಾದೆ ಅಂತ ಮಾಹಿತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷ, ಯಲಬುರ್ಗಾ ತಾಲೂಕಾ ಅಧ್ಯಕ್ಷ ಶರಣಯ್ಯ ಮಳ್ಳೂರು ಮಠ, ರೈತರಾದ ಕಳಕಪ್ಪ ಕುಂಬಾರ್, ಮಹದೇವಪ್ಪ ಕುರಿ, ಶಿವಯ್ಯ ಗಂಜಿಗಟ್ಟಿ, ಬಾಲಾರೆಡ್ಡಿ ಅರಿಕೇರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T four news bureau, Kukanur.
Total ಇವತ್ತು ಭೂಮಿ ಒಳಗೆ ಎರಿ ಹುಳ ಇಲ್ಲ, ಎಡಿ ಹುಳ ಇಲ್ಲ, ಬ್ಯಾಕ್ಟೀರಿಯಾಗಳಿಲ್ಲ, ಏನೂ ಇಲ್ಲ. ಇವತ್ತು ಭೂಮಿ ನಾವು ಕೆಮಿಕಲ್ ಒಂದು ಕೆ ಜಿಯಿಂದ ಹತ್ತು ಕೆ ಜಿ ಹಾಕಿ ಚಾಲು ಮಾಡಿದ್ವಿ, ಹತ್ತು ಕೆ ಜಿಯಿಂದ ನೂರು ಕೆ ಜಿ ಹಾಕಿ ಚಾಲು ಮಾಡಿದ್ವಿ. ಇವತ್ತು ಕ್ವಿಂಟಲ್ ಗಟ್ಟಲೆ ಗೊಬ್ಬರ ಹಾಕಿ ಚಾಲು ಮಾಡಿದ್ವಿ. ಅದರಿಂದ ಏನು ಪ್ರಾಬ್ಲಮ್ ಆಯಿತು? ಏನು ಪ್ರಾಬ್ಲಮ್ ಅಂತ ಹೇಳ್ರಿ? ಭೂಮಿ ಹಾಳಾಯ್ತು. ಮೇನ್ ಪಾಯಿಂಟ್, ಭೂಮಿ ಹಾಳಾಯ್ತು. ಎರಡನೇದ್ದು, ಬೆಳೆಗಳಿಗೆ ರೋಗಗಳು ಜಾಸ್ತಿ ಆದವು. ನಾವು ಸಿಂಪಡಣೆ ಮಾಡಕ್ಕೆ ಚಾಲು ಮಾಡಿದ್ವಿ ಕೆಮಿಕಲ್, ಹೌದಾ? ಭೂಮಿ ಹಾಳಾಯ್ತು, ಬೆಳೆ ಹಾಳಾಯ್ತು, ರೈತ ಹಾಳಾದ. ಯಾಕ್ರಿ? ಸಾಲದಾಗ ಬಂದ ರೈತ. ಮೊದಲು ಯಾವಾಗ ಖರ್ಚು ಜೀರೋ ಇತ್ತು, ಅವಾಗ ರೈತ ಮನೆಗೆ ಬಂಗಾರ ತಗೊಂತಿದ್ದ, ಮದುವೆ ಮಾಡಿದ್ದ, ಏನು ಮಾಡ್ರು ಸಾಲ ಮಾಡ್ತಿಲ್ಲ ಎಲ್ಲಿಯೂ, ಹೌದಾ? ಈಗ ಏನಾಯ್ತು? ರೈತದ ಉತ್ಪಾದನೆ ಎಷ್ಟೈತಿ? ಒಂದು ಲಕ್ಷ ರೂಪಾಯಿ ಉತ್ಪನ್ನ ಐತಿ ಕೋರಿ ವರ್ಷದ. ಎಷ್ಟ್ರಿ? ಒಂದು ಲಕ್ಷ ರೂಪಾಯಿ ಈ ವರ್ಷದ ಉತ್ಪಾದನೆ ಐತಿ ಇವ್ರದ್ದು, ರೈತರದ್ದು ಒಬ್ರದ್ದು, ಹೌದಾ? ಅದ್ರಾಗ ಐವತ್ತು ಸಾವಿರ ರೂಪಾಯಿ ಖರ್ಚಾಕವು, ಹೌದಲ್ರಿ? ನೇಗಿಲ ಹೊಡ್ಯಾಕಿರ್ಬೋದು, ಹಾಂ, ಆಮೇಲೆ ಅದನ್ನು ಸಾಫ್ ಮಾಡಕ್ಕಿರ್ಬೋದು, ಬಿತ್ತಾಕಿರ್ಬೋದು, ಆಮೇಲೆ ಕಳೆ ತೆಗಿಯಾಕಿರ್ಬೋದು, ಆಮೇಲೆ ಕೊಯ್ಲು ಒಕ್ಕಲಿ ಮಾಡಕ್ಕಿರ್ಬೋದು, ಆಮೇಲೆ ಸ್ಪ್ರೇಗಿರ್ಬೋದು, ಹಾಂ, ಉಳಿದಿಲ್ಲ. ಅದ್ರಾಗ ಏನಾಗತ್ತೆ ಹೇಳ್ರಿ? ಆಮೇಲೆ ಇನ್ನೊಂದು ಮಾಡ್ತೀವಿ, ಒಂದು ಲಕ್ಷ ಉತ್ಪಾದನೆ ಒಳಗೆ ಐವತ್ತು ಸಾವಿರ ರೂಪಾಯಿ ಖರ್ಚಾಯ್ತು. ಇನ್ನು ಐವತ್ತು ಸಾವಿರ ರೂಪಾಯಿ ಏನಾಗತ್ತಿ? ನಾವು ತಿನ್ನುವಂಥ ಕೆಮಿಕಲ್ ಆಹಾರದಿಂದ ಜನರಿಗೆ ಬರತ್ತಾವ ಬರತ್ತಾವಲ್ರಿ? ಜನರಿಗೆ ನಾವು ತಿನ್ನುವಂಥ ಕೆಮಿಕಲ್ ಆಹಾರದಿಂದ ರೋಗಗಳು ಬರತ್ತಾವ, ಹೌದಾ? ಇದರಿಂದ ಭೂಮಿ ಹಾಳಾಯ್ತು, ಬೆಳೆ ಹಾಳಾಯ್ತು, ರೈತಂದು ಆರೋಗ್ಯ ಹಾಳಾಯ್ತು. ಟೋಟಲಿ ಹೇಳ್ತಾನ. ಈ ರೀತಿ ಹಾಕೊಂಡು ಬಂದಾಗ ಇವತ್ತು ನಾವು ಒಬ್ಬನೇ ಅಲ್ಲ, ಡಬ್ಲ್ಯೂ ಎಚ್ ಒ ನಿಮ್ಗೆ ಪೂರ್ವ ಬಿಡಿಸಿ ಹೇಳ್ಬೇಕಂದ್ರೆ ನಾನು ಬರ್ರಿ ಸರ್.